TV7 kannada ವರದಿ ಫಲಶ್ರುತಿ. ಹೊಸೂರು ಗ್ರಾಮದ ಜನರಿಗೆ ಮೃತ್ಯುಗಳಂತೆ ಕಾಡುತ್ತಿದ್ದ ದೇವರ ಕೋಣಗಳ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಿದ ಪಿಎಸ್ಐ ಮಹೇಶ್ ಹೊಸಪೇಟೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಅಶೋಕ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸೂರು ಗ್ರಾಮದಲ್ಲಿ ವಿಪರೀತವಾಗಿ ಹೆಚ್ಚಾಗಿದ್ದ ದೇವರ ಕೋಣಗಳ ದಾಳಿಗೆ ಕೊನೆಗೂ ಬ್ರೇಕ್ ಬಿದ್ದಿದೆ. ಗ್ರಾಮದಲ್ಲಿ ಹಗಲು ರಾತ್ರಿ ಇಡೀ ಜನವಸತಿ ಪ್ರದೇಶಗಳಿಗೆ ನುಗ್ಗಿ ಜನರ ಮೇಲೆ ದಾಳಿ ನಡೆಸುತ್ತಾ, ರೈತರ ಹೊಲಗದ್ದೆಗಳನ್ನ ಹಾಳು ಮಾಡುತ್ತಾ ಗ್ರಾಮಸ್ಥರಿಗೆ ಇನ್ನಿಲ್ಲದ ಉಪಟಳ ನೀಡುತ್ತಿದ್ದ ದೇವರ ಕೋಣಗಳ ಅಟ್ಟಹಾಸದ ಬಗ್ಗೆ TV7 ಕನ್ನಡದಲ್ಲಿ ಕಳೆದ ಒಂದು ವಾರದ ಹಿಂದೆಯಷ್ಟೇ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರು ಸಮಸ್ಯೆ ಆಲಿಸಿ ಸುದ್ದಿ ಬಿತ್ತರಿಸಲಾಗಿತ್ತು. ಗ್ರಾಮದ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾಗಿದ್ದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಶುಸಂಗೋಪನಾ ಇಲಾಖೆ ಬೇಜವಾಬ್ದಾರಿತನವನ್ನ ಪ್ರದರ್ಶಿಸಿದ್ದು ಸಮಸ್ಯೆಯನ್ನು ಬಿಗಡಾಯಿಸುವಂತಹ ಪರಿಸ್ಥಿತಿಯಲ್ಲಿತ್ತು. ಸದಾ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸದಾ ಜನರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಿರುವ ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆಯವರು ಈ ಗ್ರಾಮಕ್ಕೆ ಭೇಟಿ ನೀಡಿ ವಾಸ್ತವತೆಯನ್ನ ಅರಿತು ಜನರ ಬಳಿ ಈ ಬಗ್ಗೆ ಸಮರ್ಪಕ ಮಾಹಿತಿ ಪಡೆದರು. ಜನರ ಮೇಲೆ ಪದೇ ಪದೇ ದಾಳಿ ಆಗುತ್ತಿರುವುದನ್ನು ಮನಗಂಡ ಪಿಎಸ್ಐ ಮಹೇಶ್ ಹೊಸಪೇಟೆ ಕೂಡಲೇ ಕಾರ್ಯೋನ್ಮುಖರಾಗಿ ಸ್ಥಳೀಯ ಗ್ರಾಮಸ್ಥರ ನೆರವಿನಿಂದ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳ ಜೊತೆಗೂಡಿ 5 ಕೋಣಗಳನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಈ ಅನಾಹುತದ ಭೀಕರತೆಯನ್ನ ಅರಿತು ಜನರಿಗೆ ಯಾವ ಕ್ಷಣದಲ್ಲಾದರೂ ಪ್ರಾಣಕ್ಕೆ ಕುತ್ತು ತರಬಹುದು ಎನ್ನುವ ವಾಸ್ತವತೆ ಅರಿತು ತಡರಾತ್ರಿಯವರೆಗೂ ಕಾರ್ಯಾಚರಣೆ ನಡೆಸಿ ಜನರ ಮೈಮೇಲೆ ಎರಗಿ ಜನರ ಪಾಲಿಗೆ ಮೃತ್ಯುಗಳಂತೆ ಕಾಡುತ್ತಿದ್ದ ಕೋಣಗಳನ್ನು ಹಿಡಿದು ಚಳ್ಳಕೆರೆಯ ಕುರುಡಿಹಳ್ಳಿ ಸರ್ಕಾರಿ ಗೋಶಾಲೆಗೆ ಸಾಗಿಸಿದ್ದಾರೆ. ಒಟ್ಟಿನಲ್ಲಿ TV7 kannada ವರದಿಯಿಂದ ಕಾರ್ಯೋನ್ಮುಖರಾಗಿ ಜನರ ನೆರವಿನೊಂದಿಗೆ ಕೋಣಗಳನ್ನು ಹಿಡಿಯುವಲ್ಲಿ ಯಶಸ್ವಿಯಾದ ಪಿಎಸ್ಐ ಮಹೇಶ್ ಹೊಸಪೇಟೆಯವರ ಕಾರ್ಯಕ್ಕೆ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV7 Molakalmuru.
ಇತ್ತೀಚೆಗೆ ಮಾಧ್ಯಮಗಳಲ್ಲಿ ವರದಿಯಾದ ಕೋಣಗಳ ದಾಳಿಯಲ್ಲಿ ಹೊಸೂರು ರೈತರು ಕಂಗಾಲಾಗಿದ್ದರು. ಒಂದು ತಿಂಗಳು 2 ತಿಂಗಳಿಂದನೂ ಯಾರೇ ಕಿವಿ ಕೇಳದೆ ಇದ್ದರು. ಹೊಸೂರು ಗ್ರಾಮಸ್ಥರು ಹಾಗೂ ಮಾಧ್ಯಮಗಳ ವರದಿ ಪ್ರಕಾರ ರಾಂಪುರ ಸ್ಟೇಷನ್ PSI Mahesh Hosapete ಅವರು ಬಂದು ನಮ್ಮ ಮಾತಿಗೆ ಮಗ್ಗಿ ಈ ಕೋಣಗಳ ಹಿಡಿದು ಈ ಚಳ್ಳಕೆರೆ ಗೋಶಾಲೆಗೆ ರವಾನೆ ಮಾಡೋಕ್ಕೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. PSI Mahesh Hosapete ಅವರಿಗೆ, ಸಾರ್ ಅವರಿಗೆ ನಮ್ಮ ಗ್ರಾಮಸ್ಥರಿಂದ ಧನ್ಯವಾದಗಳು.
ಈಗ ನಾಲ್ಕು ಒಟ್ಟಿಗೆ ಹಾಕ್ತಂತೀಯ?
ಇಲ್ಲ ಇಲ್ಲ, ಸಣ್ಣೋಳ
ಹಣ್ಣು.
ಇಡಿಸ್ತಾವಣ್ಣ, ನಾಲ್ಕು ಇಡಿಸ್ತಾವ.
ಅಡ್ಡಾಡಿ ನಿಂತ್ಕೊಂಡ್ರೆ ಹೋಗ್ಬಿಡ್ತಾವ, ಮೂರು ಹೋಗ್ತಾವ, ಏನೋ ಒಂದೊಂದು ಸಣ್ಣದು ಹೋಗ್ತಾವ.
ಏ, ಏನ್ ಹಾಕಿಲ್ಲ ಅದಕ್ಕ?
ಹಂಗಲ್ಲ, ಮ್ಯಾಕೆ.
ಮುಂದ್ಲ ಕಾಲ್ಗೆ ಹಾಕ್ರಿ. ಇನ್ನೊಂದು ಕಾಲ ಎತ್ತು.
ಕ ಕ ಕ ಕ ಕ.
ಸಣ್ಣದು ಬೇಡ, ಸಣ್ಣದು ಬೇಡ.
ಅದೇ ದಾರಿ ನೋಡಿ.